ನಮಸ್ತೆ ಸ್ನೇಹಿತರೆ, ನನ್ನ ಈ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ಎಲ್ಲರೂ vlogs ಮಾಡ್ತಾರೆ, ನಾನು ಮಾಡೋಣ ಅಂತ. ಆದರೆ ನನ್ನ vlogs ತುಂಬ ಡಿಫ್ರೆಂಟ್. ಯಾವ ಥರ ಅಂದರೆ, ನಂದು ಓನ್ಲಿ ಬರೆಯೋದು ಮತ್ತು ಓದೋದು. ಇವತ್ತು ನೋಡಿ, ನಾನು ಫ್ರೀಯಾಗಿದ್ದಾಗ ನನ್ನ ಸಮಯವನ್ನು ಆದಷ್ಟು ನಾನು ಬರಹಗಳಿಗೆ, ಓದೋದಕ್ಕೆ ಮಾತ್ರ ಮೀಸಲು. ನನ್ನ ಮಗಂದು ಒಂದು ಪ್ರಾಜೆಕ್ಟ್ ವರ್ಕ್ ಇತ್ತು ಸ್ಕೂಲಿಂದು. ಸೊ ಅದಕ್ಕೆಲ್ಲ ನಾನು ಲೈನ್ಸ್ ಎಲ್ಲ ಹಾಕಿ ಬಾರ್ಡ್ರ್ ಹಾಕಿಕೊಟ್ಟು ಅದನ್ನು ರೆಡಿ ಮಾಡಿಟ್ಟಿದ್ದು. ಆನಂತರ ನನಗೆ ನನ್ನ ಒಂದು ಡೈರಿನ ತೆಗೆದು ಅದರಲ್ಲಿ ನಾನು ತುಂಬ ಕವನಗಳನ್ನ, ತುಂಬ ಡೈರಿಗಳು ಬರೆದಿದ್ದೀನಿ. ಅದು ಇದು ಎಷ್ಟನೇದು ಅಂತ ನನಗೆ ನೆನಪಿಲ್ಲ. ನನ್ನನ್ನು ಹೆಚ್ಚಾಗಿ ನಾನು ಸಾಹಿತ್ಯ ಲೋಕದಲ್ಲಿ ರೇಖಾ ಕನ್ನಡತಿ ಅಂತಲೇ ಗುರುತಿಸ್ಕೊಳೋದು. ಇಲ್ಲಿ ನಾನು ಅನೇಕ ಕವನಗಳನ್ನು, ಪುಟ್ಟ ಪುಟ್ಟ ಕತೆಗಳನ್ನು, ಆರ್ಟಿಕಲ್ಸ್ನ ಹೀಗೆ ಬರಿತೀನಿ. ನಿಮ್ಗೆ ಯಾರಿಗಾರು ಬರೆಯೋಕೆ ಇಷ್ಟ ಇದ್ದರೆ ಕಾಮೆಂಟ್ಸ್ ಮಾಡಿ, ನೀವೇನು ಬರೀತೀರಾ, ನಿಮ್ಗೆ ಯಾವುದ್ರಲ್ಲಿ ಆಸಕ್ತಿ ಇದೆ ಅಂತ. ಹಾಗೆ ನನಗೆ ಪುಸ್ತಕಗಳನ್ನು ಓದೋದು ಅಂದರೆ ತುಂಬ ಇಷ್ಟ. ತುಂಬ ಸಮಯನ ನಾನು ಅದಕ್ಕೆ ಉಪಯೋಗಿಸ್ಕೊಳೋದು. ಈ ವರ್ಷ ನನ್ನ ಮನೆಯಲ್ಲೇ ಇರೋದ್ರಿಂದ ಇನ್ನೂ ಹೆಚ್ಚಿನ ಸಮಯ ಇದಕ್ಕೆ ಉಪಯೋಗ ಪಡಿಸ್ಕೊತಾ ಇದ್ದೀನಿ. ಮೊನ್ನೆ ಒಂದು ಕವನನ ಬರೆದಿಟ್ಟಿದ್ದೆ, ಅದು ಪೂರ್ತಿಗೊಂಡಿರಲಿಲ್ಲ, ಅರ್ಧಕ್ಕೆ ಬಿಟ್ಬಿಟ್ಟಿದ್ದೆ. ಸೊ ಅದು ಲಾಸ್ಟ್ ಒಂದು 2 ಲೈನ್ಸ್ ಇತ್ತು, ಅದನ್ನು ಬರೆದು ಬರಿಬೇಕು ಅಂತ ತೆಗೆದೆ. ಸೊ ಬರೆದು ಮುಗಿಸ್ದೆ. ಬರೆದು ಮುಗಿಸಿ ನನ್ನ ಭಾವನೆಗಳನ್ನು, ನನ್ನ ಕಲ್ಪನೆಗಳನ್ನು ಅಥವಾ ಬೇರೆ ಯಾರಿಗೋ ಆದಂತಹ ಬೇಸರಗಳನ್ನು, ನೋವನ್ನು, ಖುಷಿಯನ್ನು ನನ್ನ ಒಂದು ಕವನಗಳಲ್ಲಿ ಅಥವಾ ಕತೆಗಳಲ್ಲಿ ನಾನು ಬರೆದಿರ್ತೀನಿ. ಸೊ ಇಂಥ ಒಂದು ಕವನ ಇಲ್ಲಿ ಮುಗೀತು. ಕೊನೆಗೆ ನನ್ನ ಹೆಸರನ್ನು ಹಾಕಿ ರೇಖಾ ಕನ್ನಡತಿ ಅನ್ನೋದೇ ನನ್ನ ಒಂದು ಸಾಹಿತ್ಯ ಲೋಕದಲ್ಲಿರ್ತಕ್ಕಂಥ ಹೆಸರು. ಸೊ ನನ್ನ ಹೆಸರನ್ನು ಅಲ್ಲಿಗೆ ಬರೆದು ಇವತ್ತಿನ ಒಂದು ಕವಿತೆ ಅಥವಾ ಕವನವನ್ನು ಮುಗಿಸ್ದೆ. ಪ್ರತಿದಿನ ಏನಾದರೂ ಒಂದು ಬರೆಯೋದು ನನ್ನ ಅಭ್ಯಾಸ. ಆ ನಂತರ ನನ್ನ ಟೀಚಿಂಗ್ ವಿಡಿಯೋ ಮಾಡಿಕೊಂಡೆ.
ಗಮನದಲ್ಲಿ ಅಲಂಕಾರಗಳಲ್ಲಿ ಶಬ್ದಾಲಂಕಾರ ಬರುತ್ತೆ.
ಕೆಲವೊಂದು ಅಲಂಕಾರಗಳ ಬಗ್ಗೆ, ಕನ್ನಡ ವ್ಯಾಕರಣದಲ್ಲಿ ಸಂಬಂಧಪಟ್ಟಂತಹ ಅಲಂಕಾರದ ಬಗ್ಗೆ ಟೀಚಿಂಗ್ ವಿಡಿಯೋ ಮಾಡಿಕೊಂಡೆ.
ಶಬ್ದಾಲಂಕಾರದಲ್ಲಿ ಅನುಪ್ರಾಸದಲ್ಲಿ ನಾವು ಏಕಾನುಪ್ರಾಸದ ಬಗ್ಗೆ, ಭಿನ್ನಾನುಪ್ರಾಸದ ಬಗ್ಗೆ ನೋಡಿದ್ವಿ.
ಒಂದು ಎರಡನ್ನ ಅಪ್ಲೋಡ್ ಕೂಡ ಮಾಡಿದೆ. ಹೀಗೆ ಸ್ನೇಹಿತರೆ, ನನ್ನ ಒಂದು ಇವತ್ತಿನ vlogs ನಿಮ್ಮೆಲ್ರಿಗೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹಾಗೆ ಶಬ್ದಾಲಂಕಾರದಲ್ಲಿ ಮತ್ತೊಂದು ರೀತಿಯಾದಂಥ ಯಮಕಾಲಂಕಾರ. ನೋಡಿ, ಯಮಕಾಲಂಕಾರ ಅಂದರೆ ಮೂರು ಅಥವಾ ಅದಕ್ಕಿಂತ ಹೆಚ್ಚು.
ಧನ್ಯವಾದಗಳು.